ಬಾಗೂರು ಚನ್ನಕೇಶವ ದೇವಾಲಯಕ್ಕೆ ಕನಕ ಶ್ರೀಗಳಿಗೆ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನದ ಪ್ರಧಾನ ಅರ್ಚಕ Srinivasa Iyengar ಈಗ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಗರ್ಭಗುಡಿಯಲ್ಲಿ ಅರ್ಚಕರು ಹಾಗೆ ಅವರ ಸಂಬಂಧಿಕರಿಗೆ ಮಾತ್ರ ಪ್ರವೇಶ ಇದೆ ಅಂತ ಹೇಳಿದ್ದಾರೆ. ಬಾಗೂರು ಚನ್ನಕೇಶವ ದೇವಾಲಯಕ್ಕೆ ಕನಕ ಶ್ರೀಗೆ ನಿರ್ಬಂಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂತಹ Srinivasa Iyengar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗರ್ಭಗುಡಿಯಲ್ಲಿ ಅರ್ಚಕರು ಹಾಗೆ ಅವರ ಸಂಬಂಧಿಕರಿಗೆ ಮಾತ್ರ ಪ್ರವೇಶ ಇದೆ, ಅವರನ್ನ ಬಿಟ್ರೆ ಅಲ್ಲಿ ಯಾರಿಗೂ ಪ್ರವೇಶವಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಯಾವ್ದಿದು ಸ್ಪಷ್ಟನೆನ ಅಥವಾ ಇರೋದನ್ನ ಒಪ್ಕೊಂಡಂಗಾಗೇನ? ಆರತಿ ಮಾಡಲು ನಮ್ಮ ಮನೆಯ ಹೆಣ್ಣು ಮಕ್ಕಳು ಮಾತ್ರ ಬರ್ತಾರೆ, ಓಕೆ, ಆರತಿ ಮಾಡ್ಲಿಕ್ಕೆ ಓಕೆ, ಪ್ರವೇಶ ಯಾಕೆ? ಜಾತಿ ವಿಚಾರಕ್ಕೆ ಬಿಟ್ಟಿಲ್ಲ ಅನ್ನೋದು ಖಂಡಿತ ತಪ್ಪು. ನಮ್ಮ ದೇವಸ್ಥಾನದಲ್ಲಿ ಜಾತಿ ಎಂಬ ವಿಚಾರವೇ ಇಲ್ಲ. ನೋಡಿ, ಜಾತಿ ಭೇದ ಇಲ್ವಂತೆ. ಸ್ವಚ್ಛತೆ ಕಾರ್ಯ ಮಾಡಿದ್ದು ಯಾವಾಗ ಎಂಬುದೇ ನಮಗೆ ಗೊತ್ತಿಲ್ಲ. ಕಳೆದ ವರ್ಷ ಕೂಡ ಈ ಅನುಭವ ಆಗಿತ್ತಂತೆ ಶ್ರೀಗಳಿಗೆ, ಈ ವರ್ಷವೂ ಆಗಿದೆ. ಚಿತ್ರದುರ್ಗದಲ್ಲಿ ಪ್ರಧಾನ ಅರ್ಚಕ Srinivasa Iyengar ಈಗ ಈ ಒಂದು ವಿಚಾರಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾಕಂದ್ರೆ ಒಬ್ಬ ಮಠದ ಶ್ರೀಗಳಿಗೇನೆ ಅಲ್ಲಿ ಅವಕಾಶವನ್ನ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಜನಸಾಮಾನ್ಯರ ಪಾಡೇನು, ಅಂದ್ರೆ ಕೆಳಜಾತಿಯವರ ಪಾಡೇನು ಅಂತ ಹೇಳಿ ಈಗ ಶ್ರೀಗಳು ಪ್ರಶ್ನೆಯನ್ನ ಮಾಡಿದ್ರು. ಕನಕ ಶ್ರೀಗಳು ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಪ್ರವೇಶ ಒಳಗಡೆ ಅಂದ್ರೆ ಗರ್ಭಗುಡಿಗೆ ಪ್ರವೇಶ ಕೊಟ್ಟಿರ್ಲಿಲ್ವಂತೆ. ಆಮೇಲೆ ಇವ್ರು ಹೋದ್ಮೇಲೆ ದೇವಸ್ಥಾನವನ್ನ ಶುದ್ಧೀಕರಣ ಮಾಡಿದ್ರಂತೆ, ತೊಳೆದಿದ್ರಂತೆ, ಸ್ವಚ್ಛತೆ ಮಾಡಿದ್ರಂತೆ. ಈ ವಿಚಾರವೇ ಈಗ ಚರ್ಚೆಗೆ ಕಾರಣ ಆಗಿತ್ತು. ಪರ ವಿರೋಧದ ಹೇಳಿಕೆಗಳಿಗೂ ಕೂಡ ಒಂದು ರೀತಿ ವಿಷಯವಾಗಿತ್ತು. ಬಟ್ ಈಗ ಪ್ರಧಾನ ಅರ್ಚಕರೇ ಅದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಗರ್ಭಗುಡಿಯಲ್ಲಿ ಅರ್ಚಕರು ಮತ್ತು ಅವರ ಸಂಬಂಧಿಕರಿಗೆ ಮಾತ್ರ ಪ್ರವೇಶ. ನೋಡಿ, ಈ ಈ ಹೇಳಿಕೆಯನ್ನು ಗಮನಿಸಿ ನೀವು. ಅಂದ್ರೆ ಸೀಮಿತ ವ್ಯಕ್ತಿಗಳಿಗೆ ಮಾತ್ರ ಪ್ರವೇಶ ಅನ್ನೋಂಗಿದೆ.
ದೇವರ ಪ್ರತಿಷ್ಠಾಪನೆ ಒಂದು ಸತಿ ಆದಮೇಲೆ ಯಾರು ಅರ್ಚಕರು ಮತ್ತು ಅವ್ರ ಸಂಬಂಧಿಕರು ಬಿಟ್ಬಿಟ್ಟು ಇನ್ಯಾರು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಎಂಟ್ರಿ ಇಲ್ಲ, ಒಂದು. ಎರಡನೇದು, ಇವರು ಗರ್ಭಗುಡಿ ಒಳಗಡೆ ನಾವು ಬರ್ತೀನಿ ಅಂತಲೂ ಹೇಳಿಲ್ಲ. ಪ್ರತಿಯೊಂದು ಆರು ವರ್ಷದಿಂದ ಹಿಡಿದು ಐದಾರು ವರ್ಷದಿಂದ ಏನು ಆಗ್ತಾ ಇದೆ ಆ ವರ್ಷದಲ್ಲಿ ಇಲ್ಲೇ ಬರ್ತಾರೆ, ಇಲ್ಲೇ ನಿಂತ್ಕೊಂಡು ಇಲ್ಲೇ ಮಾಡಿ ಪ್ರತಿಯೊಂದು ಪ್ರತಿ ವರ್ಷ ಹೆಂಗೆ ಆಗ್ತಾ ಇತ್ತೋ ಅದೇ ಥರ ಅವ್ರಿಗೆ ಮಾಡಿ ಕಳಿಸಿದ್ದೀವಿ. ಸೊ ಹಾಗಾಗಿ ಅವ್ರಿಗೆ ಗರ್ಭಗುಡಿ ಪ್ರವೇಶಕ್ಕೆ ನಾವು ಅಲೋ ಮಾಡಲಿಲ್ಲ ಅನ್ನೋ ಒಂದು ಪ್ರಮೇಯನೇ ಇಲ್ಲಿಲ್ಲ. ಯಾಕಂದ್ರೆ ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷ ನಾವು ಮಾಡಿದ್ದೀವಿ. ಸುಖನಾಸಿ ಅಂದರೆ ಏನರ್ಥ ಅಂತಂದರೆ ದೇವ್ರನ್ನ ಒಂದು ಉತ್ಸವ ಮೂರ್ತಿ ಥರ ಕೂರಿಸಿರ್ತೀವಿ, ಆಯಿತಾ. ಅಲ್ಲಿಗೆ ಯಾರು ಎಂಟ್ರಿ ಆಗ್ತಾರೆ ಅಂತ ಹೇಳಿದ್ರೆ ಪಾಂಚರಾತ್ರ ಆಗಮ ಪ್ರಕಾರ ನಮ್ಮ ಇಲ್ಲ ಯಾರಾದರೂ ಒಂದು ಈ ಉತ್ಸವನ ಹಿಡಿಲಿಕ್ಕೆ ಬ್ರಾಹ್ಮಣರು ಅಥವಾ ನಮ್ಮ ಮನೆಗೆ ಸಂಬಂಧಪಟ್ಟವರು. ಯಾಕೆಂದರೆ ಈ ವಿಶೇಷ ಕಾಲದಲ್ಲಿ ಏನು ಮಾಡ್ತೀವಿ ಅಂತಂದರೆ ನಾವು ಈ ಒಂದು ವಿಶೇಷ ಪೂಜೆ ಟೈಮಲ್ಲಿ ಏಕಾರತಿ, ಮೂರು ಆರತಿ, ಐದು, ಏಳು, ಒಂಬತ್ತು ಆ ಥರದ ಒಂದು ಆರತಿಗಳನ್ನ ಮಾಡ್ತೀವಿ. ನಾರ್ಮಲಿ ಆರತಿ ಅಂದರೆ ಯಾರು? ಹೆಣ್ಮಕ್ಳು, ಹೌದಾ? ಸೊ ಹಾಗಾಗಿ ನಮ್ಮ ಮನೆ ಹೆಣ್ಮಕ್ಳು ಅಲ್ಲಿಗೆ ಅವತ್ತಿನ ದಿವಸಕ್ಕೆ ಬಂದು ಆರತಿ ಮಾಡಿ ಈಚೆ ಬಂದ ಮೇಲೆ ಮಹಾಮಂಗಳಾರತಿ ಮಾಡ್ತೀವಿ ಅಂತ ನಮ್ಮ ತಾತನ ಕಾಲದಿಂದ ಒಂದು ಪ್ರತೀತಿ. ಸೊ ಹಾಗಾಗಿ ನಮ್ಮ ಮನೆಯವರು ಮತ್ತು ನನ್ನ ತಮ್ಮನ ಮನೆಯವರು ಆ ಟೈಮಲ್ಲಿ ಇದ್ದು ಮಂಗಳಾರತಿ ಮಾಡಿದ್ರು. ಮಂಗಳಾರತಿ ಮಾಡಿ ಈಚೆ ಬಂದ ಮೇಲೆ ನಾವು ಮಹಾಮಂಗಳಾರತಿ ಮಾಡಿದ್ವಿ.
ಸೊ ಹಾಗಾಗಿ ಇಲ್ಲಿವರೆಗೂ ಸುಖನಾಸಿ ಆಗಲಿ ಗರ್ಭಗುಡಿ ಆಗಲಿ ಬೇರೆ ಯಾರಿಗೂ ಪ್ರವೇಶ ಇಲ್ಲ. ಮತ್ತು ಸ್ತ್ರೀಯರಿಗೆ ಗರ್ಭಗುಡಿ ಎಲ್ಲೂ ಪ್ರವೇಶ ಇಲ್ಲ, ಬರೀ ಸುಖನಾಸಿ ತನಕ ಮಾತ್ರ ಪ್ರವೇಶ ಇದೆ. ಸೊ ಹಾಗಾಗಿ ಅವ್ರ ಗರ್ಭಗುಡಿ ನಮ್ಮನ್ನು ಬಿಡಲಿಲ್ಲ ಅನ್ನೋ ಒಂದು ಮಾತು ಅದು ಸರಿನೋ ಹೇಗೋ ತಪ್ಪೋ ನಂಗದು ಗೊತ್ತಿಲ್ಲ. ಬಟ್ ಅವರೇ ನಮ್ಗೆ ಅವ್ರನ್ನ ನಾವು ನಾವು ಹೋಗ್ತೀವಿ ಅಂತಲೂ ಹೇಳಿಲ್ಲ, ಅವ್ರು ನಾವು ನಾವು ಬರ್ತೀವಿ ಅಂತಲೂ ಹೇಳಿಲ್ಲ, ಅವ್ರನ್ನ ನಾವು ಕರ್ಕೊಂಡು ಹೋಗಲಿಲ್ಲ. ಖಂಡಿತ ತಪ್ಪದು. ಈಗ ಏನಂದ್ರೆ ಜಾತಿ ವಿಚಾರವಾಗಿ ಗರ್ಭಗುಡಿಗೆ ಬಿಡೋದು ಅಂದ್ರೆ ಯಾರೂ ಗರ್ಭಗುಡಿಗೆ ಹೋಗಿಲ್ಲ ಸರ್ ಇವರು. ಸೊ ಹಾಗಾಗಿ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಜಾತಿ ಅನ್ನೋ ವಿಚಾರನೇ ಇಲ್ಲ. ಈಗ ಇದು ನಮ್ಮ ದೇವಸ್ಥಾನ ಎಂಬತ್ತು ಹಳ್ಳಿಗೆ ಸಂಬಂಧಪಟ್ಟಿರೋದು, ಆಯ್ತಾ? ಎಂಬತ್ತು ಹಳ್ಳಿಗೆ ಸಂಬಂಧಪಟ್ಟಿರೋ ಇದರಲ್ಲಿ ಎಲ್ಲ ಮತ್ ಮತಾಂತರು ಇದ್ದಾರೆ, ಕ್ರಿಶ್ಚಿಯನ್ಸು ಇದ್ದಾರೆ, ಲಿಂಗಾಯತ್ಸ್ ಇದ್ದಾರೆ, ಆಮೇಲೆ ಮುಸ್ಲಿಮ್ಸ್ ಇದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಈ ರಥೋತ್ಸವ ಕಾಲದಲ್ಲಿ ಈ ನಮ್ಮ ದೇವಸ್ಥಾನದಲ್ಲಿ ಒಬ್ಬರು ಮುಸ್ಲಿಮ್ಸು ಸೇವೆ ಮಾಡಿಸ್ತಾರೆ, ಕಳಶ ಸೇವೆ. ಸೊ ಹಾಗಾಗಿ ನಮ್ಮ ಈ ದೇವಸ್ಥಾನ ಎಂಬತ್ತು ಹಳ್ಳಿಗೆ ಸೇರಿರೋದ್ರಿಂದ ಯಾವ ಒಂದು ಜಾತಿ ಭೇದ ಭಾವ ನಮ್ಮ ದೇವಸ್ಥಾನಕ್ಕಿಲ್ಲ. ಯಾರೇ ಬಂದ್ರೂ ಒಂದೇ ಥರ ನೋಡಿ ಒಂದೇ ಥರ ನಾವು ಪೂಜೆ ಮಾಡಿ ಕಳಿಸ್ತೀವಿ ವಿನಃ ಬೇರೆ ಇದುವರೆಗೂ ನಾವು ಭೇದ ಭಾವ ಹಿಂದೆನೂ ಮಾಡಿಲ್ಲ. ಇದು ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ ಕಾಲದಿಂದ ನಡ್ಕೊಂಡ್ ಬಂದಿರೋದು. ಸೊ ಹಾಗಾಗಿ ಅವಾಗಲೂ ಮಾಡಿಲ್ಲ, ಇವಾಗಲೂ ಮಾಡಿಲ್ಲ, ಮುಂದೂ ನಾವು ಮಾಡಲ್ಲ. ಈ ದೇವಸ್ಥಾನ ಇರೋದೇ ಹಾಗೆ. ಯಾವಾಗ ಏನು ಎನ್ನೋದು ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಈ ನಮ್ಮ ದೇವಸ್ಥಾನದಲ್ಲಿ ಆ ಥರ ಸ್ವಚ್ಛತೆ ಯಾವತ್ತೂ ಮಾಡಿಲ್ಲ. ಯಾಕೆಂದರೆ ಇದು ತುಂಬ ದೊಡ್ಡ ದೇವಸ್ಥಾನ. ಅವರೊಬ್ಬರು ಬಂದ ತಕ್ಷಣ ಅವ್ರು ಬಂದು ಹೋದ್ಮೇಲೆ ಸ್ವಚ್ಛತೆ ಮಾಡ್ತಾರೆ ಅನ್ನೋದಕ್ಕೆ ತುಂಬ ಜನ ಇರಬೇಕು ಸ್ವಚ್ಛತೆ ಮಾಡೋದಕ್ಕೆ. ಪ್ಲಸ್ ಯಾರು ಮಾಡೋದು ಇನ್ನು ಏನಪ್ಪ ಅಂತ ಹೇಳಿದ್ರೆ, ಈ ವೈಕುಂಠ ಏಕಾದಶಿ, ರಥೋತ್ಸವ, ದಸರಾ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಎಂಟೈರ್ ದೇವಸ್ಥಾನನ ನಾವು ಸ್ವಚ್ಛತೆ ಮಾಡ್ತೀವಿ. ಅಷ್ಟು ಬಿಟ್ಟುಬಿಟ್ರೆ ಒಂದು ಸತಿ ದೇವಸ್ಥಾನಕ್ಕೆ ಅಭಿಷೇಕ ಆಗಿ, ಪೂಜೆ ಆಗಿ, ಅಲಂಕಾರ ಆಗಿ, ಆಮೇಲೆ ಅದ್ರದ್ದು ಇದೆಲ್ಲ ನೈವೇದ್ಯ ಆಗಿ ಮಹಾಮಂಗಳಾರತಿ ಆದಮೇಲೆ ಯಾವ ಸ್ವಚ್ಛತೆನೂ ಮಾಡಲ್ಲ.
ಬಾಗೂರು ಚೆನ್ನಕೇಶವ ದೇವಾಲಯಕ್ಕೆ ಕನಕ ಶ್ರೀಗಳಿಗೆ ನಿರ್ಬಂಧ ವಿಚಾರಕ್ಕೆ ಸಂಬಂಧಿಸಿದಂತೆ ಕನಕ ಗುರುಪೀಠದ ಹೊಸದುರ್ಗ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಈಗ ಇದು ಮತ್ತೆ ಚರ್ಚೆ ಆಗ್ತಾನೆ ಇದೆ. ಇದು ಕನಕ ಶ್ರೀಗಳಿಗೆ ನಿರ್ಬಂಧ ವಿಚಾರಕ್ಕೆ ಸಂಬಂಧಿಸಿದಂತೆ ಕನಕ ಗುರುಪೀಠದ ಹೊಸದುರ್ಗ ಶಾಖಾ ಮಠದ ಈಶ್ವರಾನಂದಪುರಿ ಸ್ವಾಮೀಜಿ ಅವರ ಹೇಳಿಕೆ ಇದು. ದೇಗುಲ, ಮಠ, ಮಂದಿರಗಳಲ್ಲಿ ಜಾತಿ ಅಸಮಾನತೆ ಇನ್ನೂ ಜೀವಂತವಾಗಿದೆ. ದೇಗುಲ ಉದ್ಘಾಟನೆ ವೇಳೆ ದಲಿತ ಹೆಣ್ಣು ಮಗಳನ್ನ ಹೊರಹಾಕಿದ ಪ್ರಸಂಗಗಳು ಸಾಕಷ್ಟು ನಮ್ಮಲ್ಲಿ ಕಾಣಸಿಗ್ತವೆ. ಪೂಜಾರ ಪರಿವಾರದ ಮಹಿಳೆಯರಿಗೆ ದೇಗುಲ ಪ್ರವೇಶ ಮಾತ್ರ, ಪೂಜಾರರು ಅಥವಾ ಹೂಗಾರರು. ಆದರೆ ಶೋಷಿತ ಸಮುದಾಯದವರಿಗೆ ಯಾಕೆ ಪ್ರವೇಶವಿಲ್ಲ ಅನ್ನೋದು ಚರ್ಚೆ ಆಗಬೇಕಾಗಿದೆ. ಅಸಮಾನತೆ ವಾತಾವರಣ, ದಲಿತ ಮಹಿಳೆಯಂತ ಹೊರಗೆ ನಿಲ್ಲಿಸೋದು ಬೇಡ, ಎಲ್ರಿಗೂ ಕೂಡ ಅವಕಾಶ ಸಿಗಬೇಕು, ಎಲ್ಲ ಸಮುದಾಯಗಳು ಸಮಾನತೆಯಿಂದ ಬದುಕಬೇಕು ಅಂತ ಹೇಳಿ ಈಶ್ವರಾನಂದಪುರಿ ಶ್ರೀಗಳು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಹೌದು, ಖಂಡಿತವಾಗ್ಲೂ ಈಗ ಬೇರೆ ಬೇರೆ ಕಡೆಗಳಲ್ಲಿ ದಲಿತ ಸಮುದಾಯಗಳ ಜನರಿಗೆ ಅಥವಾ ಮಹಿಳೆಯರಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಇಲ್ಲ. ಇದೆಲ್ಲರೂ ಒಪ್ಕೊಳ್ಳೇಬೇಕು. ಇನ್ನೂ ಕೂಡ ಇಲ್ಲ. ಸಾಕಷ್ಟು ಉದಾಹರಣೆಗಳು ನಮ್ಮ ಮುಂದೆ ಸಿಗ್ತಾ ಹೋಗ್ತವೆ. ಈಗಲೂ ಕೂಡ ಹಳ್ಳಿ ಭಾಗಗಳಲ್ಲಿ ಪೂಜಾರ ಪರಿವಾರದ ಮಹಿಳೆಯರಿಗೆ ದೇಗುಲ ಪ್ರವೇಶ ಇದೆ, ಆದರೆ ಶೋಷಿತ ಸಮುದಾಯದವರಿಗೆ ಯಾಕೆ ಪ್ರವೇಶ ಕೊಡ್ತಾ ಇಲ್ಲ? ಎಲ್ಲ ಸಮುದಾಯಗಳು ಸಮಾನತೆಯಿಂದ ಬದುಕುವಂತಾಗಬೇಕು ಅನ್ನುವಂಥ ಆಶಯ ಈಶ್ವರಾನಂದಪುರಿ ಶ್ರೀಗಳು ವ್ಯಕ್ತಪಡಿಸಿದ್ದಾರೆ.
ಇನ್ನು ಮಾಧ್ಯಮದಲ್ಲಿ ಒಂದು ಸ್ಪಷ್ಟೀಕರಣ ಬರ್ತಾ ಇದೆ, ಒಂದು ಹೇಳಿಕೆ ಬರ್ತಾ ಇದೆ, ಆ ಸ್ವಾಮಿಗಳು ವೈಕುಂಠ ಏಕಾದಶಿ ಹೋಗಿ ಬಂದ ಮೇಲೆ ದೇವಸ್ಥಾನ ತೊಳೆದ್ರು ಹಾಗೆ ಅಂತೇಳಿ. ಅದು ಅವತ್ತಾದಂಥ ಘಟನೆ ಅಲ್ಲ. ಸುಮಾರು ಒಂದು ಅನೇಕ ವರ್ಷಗಳ ಹಿಂದೆ ನಾನು ಆ ದೇವಸ್ಥಾನಕ್ಕೆ ಹೋದಾಗ ದರ್ಶನ ಮಾಡಿ, ನಮ್ಗೆ ಗೊತ್ತಿಲ್ಲ, ನೇರ ಒಳಗೋಗ್ಬಿಟ್ಟು ನಾವು ಗರ್ಭಗುಡಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ಮೇಲೆ ಆ ಪೂಜಾರಪ್ಪ ದೇವಸ್ಥಾನ ತೊಳೆದ್ರು ಅಂತೇಳಿ ನಾನು ಯಾರೋ ಮಾ ಇದನ್ನ ದೂರವಾಣಿ ಮೂಲಕ ಹೇಳಿದ್ರು. ಅದನ್ನು ಕೂಡ ಹೋಗಿ ಪ್ರಸ್ತಾಪ ಮಾಡಿದೆ. ಎಂಥ ಸಮಾಜದಲ್ಲಿ ನಾವಿದ್ದೀವಿ ಇವತ್ತು? ಒಬ್ಬ ಸ್ವಾಮಿಗಳು ದೇವಾಲಯಕ್ಕೆ ಒಳಗೆ ಬಂದ್ರೆ ತೊಳಿತಾರೆ ಅನ್ನೋದಾದ್ರೆ, ಇನ್ನೇನೋ ಸ್ವಾಮಿಗಳು ಜಾತಿಯ ಕಾರಣಕ್ಕಾಗಿ ಹೊರ ನಿಲ್ಲಿಸ್ತಾರೆ ಅನ್ನೋ ಅನ್ನೋ ಕಾರಣಕ್ಕೆ, ಆ ಸ್ವಜಾತಿಯ ಮಹಿಳೆಯರ ಅನ್ನೋ ಕಾರಣಕ್ಕೆ ಅವರಿಗೆ ಒಳಗಡೆ ಪ್ರವೇಶ ಇರೋದಾದ್ರೆ, ಇದು ಎಂಥ ಸಮಾಜದಲ್ಲಿ ನಾವು ಇದ್ದೀವಿ ಅನ್ನುವಂಥ ಆತಂಕವನ್ನಷ್ಟೇ ನಾನು ಸಮುದಾಯದಲ್ಲಿ ಆ ಸಾರ್ವಜನಿಕವಾಗಿ ಚರ್ಚೆ ಮಾಡಿದ್ದೀನಿ ಅನ್ನುವಂಥದ್ದು. ಇದು ಬದಲಾಗಬೇಕು. ಇದು ಸಂವಿಧಾನದ ಭಾರತ. ಇದು ಎಲ್ಲ ನಾವು ಸೋದರತೆಯಿಂದ ಬಾಳಿ ಬದುಕಬೇಕಾಗಿದೆ, ಅನ್ಯೋನ್ಯತೆಯಿಂದ ಬದುಕಬೇಕಾಗಿದೆ, ಸಮಾನತೆಯಿಂದ ನಾವು ಬದುಕಬೇಕಾಗಿದೆ. ಆದ್ರಿಂದ ದಯಮಾಡಿ ಯಾವುದೇ ದೇವಾಲಯಗಳಲ್ಲಿ, ಯಾವುದೇ ಮಠಗಳಲ್ಲಿ ಈ ರೀತಿಯ ಅಸ್ಪೃಶ್ಯತೆಯ ಆಚರಣೆ ಬೇಡ, ಅಸಮಾನತೆಯ ವಾತಾವರಣ ಬೇಡ, ಈ ರೀತಿಯ ದಲಿತ ಮಹಿಳೆ ಅನ್ನೋ ಕಾರಣಕ್ಕಾಗಿ ಹೊರನಿಲ್ಲಿಸೋದು ಬೇಡ. ನಾವೆಲ್ಲರೂ ಕೂಡ ಸಮಾನವಾಗಿ, ಈಗೆಲ್ಲ ಒಂದು ಸ್ಲೋಗನ್ ನಡೀತಾ ಇದೆಯಲ್ಲ, ಹಿಂದೂಗಳು ನಾವೆಲ್ಲ ಒಂದು ಅನ್ನುವಂಥ ಸ್ಲೋಗನ್ ಏನಿದೆಯಲ್ಲ, ಅದಕ್ಕೆಲ್ಲ ಒಂದು ಅಪವಾದ ಆಗೋಗುತ್ತಿದ್ದು. ಹಾಂ, ಸ್ಲೋಗನ್ ಹೇಳೋದು ಮಾತ್ರ ಹಿಂದೂ ನಾವೆಲ್ಲ ಒಂದು ಅನ್ನುವಂಥದ್ದು. ಆಮೇಲೆ ನೋಡಿದ್ರೆ ಏ ನೀನು ಹೊರಗಿರಪ್ಪ ಅಂತೇಳಿ ಬಸವಣ್ಣರು ಹೇಳ್ತಾರಲ್ಲ, ಆ ಇವ ನಮ್ಮ ಇವನಾರವ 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 ಎಂದೆನಿಸಿದರೆಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅನ್ನುವಂಥ ವಚನ ಏನಿದೆಯಲ್ಲ, ಅದನ್ನ ಈ ಈಗ ಏ ಇಲ್ಲಿ ಒಳಗೆ ಬಂದ ತಕ್ಷಣ ಏ ಇವ ನಮ್ಮವನಲ್ಲ ಇವ ನಮ್ಮವನಲ್ಲ ಅಂದ್ಬಿಟ್ರೆ ಎಲ್ಲೊಂದು ಕಡೆ ಆ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ದಂಗೆ ಆಗುತ್ತೆ ಹಾಗೆ ಅಂತೇಳಿ. ಅದರಿಂದ ಭಾರತ ದೇಶದಲ್ಲಿ ಬದುಕು ಮಾಡುವ ಎಲ್ಲ ಸಮುದಾಯಗಳು ಕೂಡ ಒಟ್ಟಿಗೆ ಹೋಗುವಂಥ ಒಂದು ಸಮಾನತೆಯಾಗಿ ಬದುಕುವಂಥ ಅವಕಾಶಗಳನ್ನು ಎಲ್ಲ ಧಾರ್ಮಿಕ ನಾಯಕರು, ಎಲ್ಲ ಧಾರ್ಮಿಕ ಮುಖ್ಯಸ್ಥರು ಕೂಡ ಮಾಡಿದಾಗ ಒಂದು ಸಮ ಸಮ ಸಮಸಮಾಜ ನಿರ್ಮಾಣ ಆಗಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥನ್ನಷ್ಟೇ ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಿ, ಏನು ಇಬ್ಬರು ಪೂಜ್ಯರು ಏನು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದಾರೆ, ನಾವು ಈ ತಾಲೂಕಿನ ದಂಡಾಧಿಕಾರಿಗಳು, ಕ್ಷೇತ್ರದ ಶಾಸಕರು ಮತ್ತು ಗ್ರಾಮದ ಅನೇಕರೊಂದಿಗೆ ಮಾತನಾಡಿ ಅವರೊಂದಿಗೆ ನಾವು ಸಂಪರ್ಕ ಮಾಡಿ ಅವರೊಂದಿಗೆ ಸಂವಾದ ಮಾಡಿ ಈ ಪ್ರಕರಣವನ್ನು ಸೌಹಾರ್ದಯುತವಾಗಿ ಬಗೆಹರಿಸಿಕೊಂಡು ನಾವೆಲ್ಲರೂ ಮತ್ತೆ ಯಥಾವತ್ತಾಗಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗುವಂಥ ಅವಕಾಶ ಮಾಡ್ಕೊಳ್ತೀವಿ ಅನ್ನೋದನ್ನಷ್ಟೇ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಹೇಳಿ.